ಇಲ್ಲಿ ಬಂದಂಥ ಭಕ್ತಾದಿಗಳು ಏನೆಲ್ಲ ಕೇಳ್ಕೊತಾರೆ ದೇವರಿಂದ ಅದೆಲ್ಲ ಆಗುತ್ತೆ ಅಂತ ಹೇಳ್ತಾರೆ.
ಹ್ಞೂ
ಬರೋ ಭಕ್ತಾದಿಗಳು ನಮ್ಮ ಮಕ್ಳು ಕೆಲಸ ಆಯಿತು, ನನ್ನ ಮಗ ಪಾಸಾದ, ನಾನು ಗಾಡಿ ತಂದ್ಕೋತೀನಿ ಅಂದ್ಕೊಂಡೆ ತಗೊಂಡೆ, ಈ ರೀತಿ ಹೇಳಿ ಇಲ್ಲಿ ಪ್ರತಿ ಶನಿವಾರ ಪೂಜೆ ಪ್ರಸಾದಗಳನ್ನು ಮಾಡಿಸ್ತಾರೆ, ಪೂಜೆಗಳನ್ನು ಮಾಡಿಸ್ತಾರೆ.
ಹ್ಞೂ ಹಾಂ. Hello everyone, welcome back to Bhuviloka. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮನ್ನ ಒಂದು ಬ್ಯೂಟಿಫುಲ್ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ಯಾವುದಪ್ಪ ಅಂದರೆ muthurayana gudda. ಇದು Mysore ಇನ Vijayanagar fourth ಸ್ಟೇಜಲ್ಲಿರುವ ಕಲ್ಯಾಣಿ ನಗರದಲ್ಲಿ ಇದೆ. ಇಲ್ಲಿ ಗುಡ್ಡದ ಮೇಲೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಹಾಗಾಗಿ ಇದನ್ನ ಗುಡ್ಡದ ಶ್ರೀ muthuraya swamy ದೇವಸ್ಥಾನ ಅಂತ ಕರೀತಾರೆ. ಈಗ ನಾವು ಆಲ್ರೆಡಿ ಮುತ್ತುರಾಯನ ಗುಡ್ಡದ ಹತ್ರ ಬಂದಿದ್ದೀವಿ. ಇದರ ಸುತ್ತಮುತ್ತಲಿನ ವ್ಯೂ ಹೇಗಿದೆ ಅಂತ ನಾನು ನಿಮ್ಗೀಗ ತೋರಿಸ್ತೀನಿ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ muthurayana gudda. ನೋಡಿ, ಇದರ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ. ಅಲ್ಲಿ ಮೇಲ್ಗಡೆ ಕಾಣಿಸ್ತಿದೆಯಲ್ಲ, ಅದೇ ದೇವಸ್ಥಾನ. ಈ ದೇವಸ್ಥಾನ ಗುಡ್ಡದ ಮೇಲೆ ಇರೋದ್ರಿಂದ ಇದನ್ನ ಗುಡ್ಡದ ಶ್ರೀ muthuraya swamy ದೇವಸ್ಥಾನ ಅಂತ ಕರೀತಾರೆ. ಈಗ ನಾನು ಗುಡ್ಡದ ಮೇಲಿರುವ ದೇವಸ್ಥಾನ ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಈ ಗುಡ್ಡನ ಹತ್ತೋದಕ್ಕೆ ಅಂತ ಕಷ್ಟ ಏನೂ ಆಗೋದಿಲ್ಲ, ಇದು ವಾಕೇಬಲ್ ಡಿಸ್ಟೆನ್ಸ್ ಅಲ್ಲೇ ಇದೆ. ಹಾಗೇನೆ ಇದು ತುಂಬಾ ಎತ್ತರ ಏನೂ ಇಲ್ಲ, ಹಾಗಾಗಿ ತುಂಬಾನೇ ಈಸಿಯಾಗಿ ಹತ್ಬೋದು. ಈ temple Mysore ಸಿಟಿಯಿಂದ ಜಸ್ಟ್ ಟ್ವೆಲ್ ಕಿಲೋಮೀಟರ್ಸ್ ಹತ್ರದಲ್ಲಿ ಇದೆ. ತುಂಬ ಹತ್ತಕ್ಕೆ ಆಗಲ್ಲ ಅನ್ನೋರು ದೇವಸ್ಥಾನದ ಹತ್ರ ತನಕನೂ ವೆಹಿಕಲಲ್ಲಿ ಹೋಗ್ಬೋದು. ಇಲ್ಲಿ ಪಾರ್ಕಿಂಗ್ ಫೆಸಿಲಿಟೀಸ್ ಕೂಡ ಇದೆ. ಬೈಕು, ಕಾರು ಹೀಗೆ ಎಲ್ಲವೂ ಕೂಡ ಮೇಲ್ಗಡೆ ತನಕ ಹೋಗುತ್ತೆ. ಹಾಗಾಗಿ ಆರಾಮಾಗಿ ಈ ದೇವಸ್ಥಾನಕ್ಕೆ ಹೋಗ್ಬೋದು. ಈಗ ನಾನು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ. ಇದೇ ನೋಡಿ ದೇವಸ್ಥಾನದ ಎಂಟ್ರೆನ್ಸ್. ಟೆಂಪಲ್ನ ಎಂಟ್ರೆನ್ಸೇ ತುಂಬ ಅಟ್ರಾಕ್ಟಿವ್ ಆಗಿದೆ. ದೇವಸ್ಥಾನದ ಮೇಲ್ಭಾಗದಲ್ಲೇ ನಮಗೆ ಮೊದಲಿಗೆ ಆಂಜನೇಯ ಸ್ವಾಮಿಯ ಮೂರ್ತಿ ಕಾಣಿಸುತ್ತೆ. ದೇವಸ್ಥಾನದ ಬಾಗಿಲಿನ ಮೇಲೆ ರಾಮ ಲಕ್ಷ್ಮಣ ಸೀತೆಯ ಜೊತೆಗೆ ಇರುವ ಆಂಜನೇಯ ಸ್ವಾಮಿಯ ಮೂರ್ತಿಗಳು ನಮಗೆ ಕಾಣಿಸುತ್ತೆ. ಈಗ ನೀವು ನೋಡ್ತಾ ಇರೋದು ದೇವಸ್ಥಾನದ ಮುಂದೆ ಇರುವ ಒಂದು ಸುಂದರವಾದ ವಾತಾವರಣ. ದೇವಸ್ಥಾನದ ಪಕ್ಕದಲ್ಲೇನೆ ನಿಮಗೆ ಪೂಜಾ ಸಾಮಗ್ರಿಗಳೆಲ್ಲವೂ ಕೂಡ ಸಿಗುತ್ತೆ. ಪೂಜೆ ಸಾಮಾನು ತಂದಿಲ್ಲದೆ ಇರೋರು ನಿಶ್ಚಿಂತೆಯಾಗಿ ಇಲ್ಲಿ ತಗೊಂಡು ದೇವರಿಗೆ ಪೂಜೆಯನ್ನು ಮಾಡಿಸ್ಬೋದು.
ದೇವಸ್ಥಾನದ ಔಟ್ಸೈಡ್ ವ್ಯೂ ಎಲ್ಲ ನೋಡಾಯ್ತು. ಇವಾಗ ದೇವರ ದರ್ಶನ ಮಾಡಿಕೊಂಡು ದೇವಸ್ಥಾನದ ಇನ್ಸೈಡ್ ವ್ಯೂ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ದೇವಸ್ಥಾನದ ಮೇಲ್ಭಾಗದ ಗೋಡೆಯಲ್ಲಿ ಕಲರ್ಫುಲ್ ಫ್ಲವರ್ಸ್ ಡಿಸೈನ್ನ ಕೆತ್ತಿದ್ದಾರೆ. ದೇವಸ್ಥಾನದ ಇಂಟೀರಿಯರ್ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಇಷ್ಟ ಆಗ್ಬಿಡುತ್ತೆ ನೋಡಿದವ್ರಿಗೆ, ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ ಅಂತ. ಪೇಂಟ್ ಕೂಡ ಅಷ್ಟೇ ಒಂದು ಶೈನಿಂಗ್ ಬರುವಂತಹ ಗೋಲ್ಡನ್ ಕಲರ್ ಪೇಂಟ್ನ ಮಾಡಿಸಿದ್ದಾರೆ. ಸೊ ಇದು ನೋಡಿದವ್ರಿಗೆ ತುಂಬಾ ಅಟ್ರಾಕ್ಟಿವ್ ಅಂತ ಅನಿಸುತ್ತೆ. ಈಗ ನೀವು ನೋಡ್ತಾ ಇರೋದು ಗರ್ಭಗುಡಿಯಲ್ಲಿರುವ ಆಂಜನೇಯ ಸ್ವಾಮಿಯ ವಿಗ್ರಹ. ಅದರ ಮೇಲ್ಭಾಗದಲ್ಲೇನೆ ರಾಮ ಲಕ್ಷ್ಮಣ ಸೀತೆಯ ಮೂರ್ತಿಗಳನ್ನು ಕೂಡ ಇಟ್ಟಿದ್ದಾರೆ. ಈ ದೇವಸ್ಥಾನದಲ್ಲಿ ಪ್ರತಿ ಶನಿವಾರ ವಿಶೇಷ ಪೂಜೆ ನಡೆಯುತ್ತೆ. ಹಾಗಾಗಿ ಇಲ್ಲಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭೇಟಿ ಕೊಡ್ತಾರೆ. ಹಾಗೇನೆ ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆಯಂಥ ದಿನಗಳಲ್ಲಿ ವಿಶೇಷವಾದ ಪೂಜೆಯನ್ನು ಕೂಡ ಮಾಡ್ತಾರೆ. ಈಗ ಆಷಾಢ ಮಾಸ ಆರಂಭ ಆಗಿರೋದ್ರಿಂದ ಇಲ್ಲಿ ಶಕ್ತಿ ದೇವತೆಯಾದ ಚಾಮುಂಡೇಶ್ವರಿ ಮೂರ್ತಿಯನ್ನ ಇಟ್ಟು ವಿಶೇಷವಾದ ಪೂಜೆಯನ್ನ ಮಾಡ್ತಾರೆ. ಈ ಆಷಾಢ ಮಾಸ ಮುಗಿಯೋ ತನಕನೂ ಕೂಡ ತಾಯಿ ಚಾಮುಂಡೇಶ್ವರಿಯ ಆರಾಧನೆ ಕೂಡ ಇಲ್ಲಿ ನಡೆಯುತ್ತೆ. ಇಲ್ಲಿಗೆ ಬರುವ ಭಕ್ತರು ಮುತ್ತುರಾಯ ಸ್ವಾಮಿಗೆ ಸಾಕಷ್ಟು ಹರಕೆಗಳನ್ನು ಮಾಡ್ಕೋತಾರೆ. ಅವರ ಬಯಕೆಗಳು ಈಡೇರಿದ ಮೇಲೆ ಇಲ್ಲಿಗೆ ಬಂದು ವೀಳ್ಯದೆಲೆ ಹಾರ, ತುಳಸಿ ಹಾರ, ಹಾಗೆ ಬೆಣ್ಣೆ ಸೇವೆ, ಈ ರೀತಿಯ ಒಂದಷ್ಟು ಸೇವೆಗಳನ್ನು ಮಾಡಿಸಿ ತಮ್ಮ ಹರಕೆಯನ್ನು ಪೂರ್ಣ ಮಾಡ್ತಾರೆ. ಈಗ ನಮ್ಮದು ದೇವ್ರ ದರ್ಶನ ಎಲ್ಲ ಆಯಿತು. ಈಗ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹೊರಟಿದ್ದೀನಿ. ಸೊ ಈಗ ನೀವು ದೇವಸ್ಥಾನದ ಸುತ್ತ ಹೇಗಿದೆ ಅನ್ನೋದನ್ನು ನೋಡ್ಬೋದು. ದೇವಸ್ಥಾನದ ಸುತ್ತ ಪ್ರಶಾಂತವಾಗಿದ್ದು ವಿಶಾಲವಾದ ಜಾಗ ಇದೆ. ಸಿಟಿಯ ಜಂಜಾಟಗಳಿಂದ ಹೊರಗೆ ಬಂದು ನೀವಿಲ್ಲಿ ನೋಡೋದಾದರೆ ನಿಮಗೆ ಒಂದು ಹೊಸದಾದ ಜಾಗ ಕಾಣಿಸುತ್ತೆ. ತಂಪಾದ ವಾತಾವರಣಕ್ಕೆ ಬಂದು ದೇವರ ದರ್ಶನ ಮಾಡೋದ್ರಿಂದ ಮನಸ್ಸಿಗೆ ತುಂಬಾನೇ ಸಮಾಧಾನ ಅನ್ಸುತ್ತೆ. ನನಗಂತೂ ಈಗ ಹಾಗೆ ಫೀಲ್ ಆಗ್ತಿದೆ. ನಿಮಗೂ ಕೂಡ ಈ ಫೀಲ್ ಬೇಕನ್ಸಿದ್ರೆ ಮಿಸ್ ಮಾಡದೆ ಈ ಪ್ಲೇಸ್ಗೆ ವಿಸಿಟ್ ಮಾಡಿ, ದೇವರ ದರ್ಶನ ಮಾಡಿ, ಈ ನೇಚರ್ ಬ್ಯೂಟಿನ ಎಂಜಾಯ್ ಮಾಡಿ. ದೇವಸ್ಥಾನಕ್ಕೆ ಬಂದಿರುವ ಎಲ್ಲ ಭಕ್ತರಿಗೂ ಕೂಡ ಇಲ್ಲಿ ಪ್ರಸಾದವನ್ನು ಕೊಡ್ತಾ ಇದ್ರು. ಹಾಗಾಗಿ ನಾನು ಕೂಡ ಈಗ ಪ್ರಸಾದ ತಗೊಳಕ್ಕೆ ಅಂತ ಹೋಗಿದ್ದೀನಿ. ದೇವಸ್ಥಾನದ ವಿಶೇಷ ದಿನಗಳಲ್ಲಿ ಇಲ್ಲಿ ಪ್ರಸಾದ ಇರುತ್ತೆ. ಇವತ್ತು ಕೂಡ ಶನಿವಾರ ಆಗಿರೋದ್ರಿಂದ ಇಲ್ಲಿ ಪ್ರಸಾದ ಕೊಡ್ತಾ ಇದ್ರು. ಸೊ ನಮಗಂತೂ ಇಲ್ಲಿ ಬಿಸಿ ಬಿಸಿ ವೆಜಿಟೇಬಲ್ ಪಲಾವ್ ಹಾಗೆಯೇ ಸ್ವೀಟ್ ಕೇಸರಿ ಬಾತ್ ಸಿಕ್ತು. ನಾವು ಅದನ್ನು ತುಂಬಾ ಇಷ್ಟಪಟ್ಟು ತಗೊಂಡ್ವಿ. ಏನೇ ಹೇಳಿ ದೇವಸ್ಥಾನಗಳ ಪ್ರಸಾದದಲ್ಲಿ ಸಿಗೋ ರುಚಿನೇ ಬೇರೆ. ನಾವು ಮನೇಲಿ ಮಾಡಿದ್ರು ಕೂಡ ನಮಗೆ ಈ ರೀತಿಯ ಟೇಸ್ಟ್ ಬರೋದಿಲ್ಲ. ನಾವು ಪ್ರಸಾದ ತಗೊಳ್ಳೋ ಸಮಯದಲ್ಲಿ ಈ ದೇವಸ್ಥಾನದ ಅಧ್ಯಕ್ಷರು ನಮಗೆ ಸಿಕ್ಕಿದ್ರು. ಅವರಿಂದನೇ ಈ ದೇವಸ್ಥಾನದ ಬಗ್ಗೆ ಮತ್ತಷ್ಟು ತಿಳ್ಕೊಳ್ಳೋಣ.
ಮುತ್ತತ್ತಿ ಮುತ್ತುರಾಯನ ವಂಶಿಕರಿದ್ದಾರೆ.
ಅವರು ಪೂರ್ವ ಕಾಲದಲ್ಲಿ ಇಲ್ಲಿ ಮೇಲೆ ಪೂಜೆ ಮತ್ತು ಜಾತ್ರೆಗಳು ಈ ಥರ ಎಲ್ಲ ನಡೀತಾ ಇತ್ತಂತೆ.
ಹಾಂ,
ಹಿಂದೆ ಪ್ಲೇಗು ಕಾಲರ ಬಂದಂಥ ಕಾಲದಲ್ಲಿ ಇದು ನಿಂತೋಗಿತ್ತು ಅಂತ.
ಓಕೆ.
ಅದಾದಮೇಲೆ ಈಗ ಪುನಃ ಟ್ವೆಂಟಿ ಟ್ವೆಂಟಿಲಿ ಇಲ್ಲಿ ಜೀರ್ಣೋದ್ಧಾರ ಮಾಡಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ದೇವಸ್ಥಾನ ಮಾಡಿದ್ದೀವಿ.
ಹ್ಞೂ ಹ್ಞೂ
ಮತ್ತು ಇಲ್ಲಿ ಬಂದಂಥ ಭಕ್ತಾದಿಗಳು ಏನೆಲ್ಲ ಕೇಳ್ಕೊತಾರೆ ದೇವರಿಂದ ಅದೆಲ್ಲ ಆಗುತ್ತೆ ಅಂತ ಹೇಳ್ತಾರೆ.
ಹಾಂ
ಬರೋ ಭಕ್ತಾದಿಗಳು ನಮ್ಮ ಮಕ್ಳು ಕೆಲಸ ಆಯಿತು, ನನ್ನ ಮಗ ಪಾಸಾದ, ನಾನು ಗಾಡಿ ತಗ್ಕೋತೀನಿ ಅಂದ್ಕೊಂಡೆ ತಗೊಂಡೆ, ಈ ರೀತಿ ಹೇಳಿ ಇಲ್ಲಿ ಪ್ರತಿ ಶನಿವಾರ ಪೂಜೆ ಪ್ರಸಾದಗಳನ್ನು ಮಾಡಿಸ್ತಾರೆ, ಪೂಜೆಗಳನ್ನು ಮಾಡಿಸ್ತಾರೆ.
ಹ್ಞೂ ಹಾಂ ಹ್ಞೂ
ಮತ್ತು ಎಳ್ನೀರು ಅಭಿಷೇಕ ನೂರೆಂಟು, ಮತ್ತು ಈ ಈ
ಹ್ಞೂ
ಬೆಣ್ಣೆ ಅಲಂಕಾರ.
ಥರದ್ದೆಲ್ಲ ಬೆಣ್ಣೆ ಅಲಂಕಾರ ಮತ್ತು ಕೇಸರಿ ಅಲಂಕಾರ, ಪಂಚ ಪಂಚಾಮೃತ ಅಭಿಷೇಕ ಈ ಥರದ್ದೆಲ್ಲನೂ ಮಾಡಿಸ್ತಾರೆ.
ಹ್ಞೂ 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 ಓ
ಇಲ್ಲಿ ಭಕ್ತಾದಿಗಳಿಂದನೇ ಎಲ್ಲ ಕಾರ್ಯಗಳು ನಡ್ಕೊಂಡು ಹೋಗ್ತಾ ಇದೆ. ಮತ್ತು ಈ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಎಲ್ಲ ಭಕ್ತಾದಿಗಳಿಂದ ಭಕ್ತಾದಿಗಳ ಸಹಕಾರದಿಂದ ಈ ಮಟ್ಟಕ್ಕೆ ಬಂದಿದೆ.
ಹ್ಞೂ
ಟ್ವೆಂಟಿ ಟ್ವೆಂಟಿಯಿಂದ ಶುರು ಮಾಡಿದ್ವಿ, ಇಲ್ಲಿಗೆ ನಾಲ್ಕು ವರ್ಷ ಆಯಿತು ದೇವಸ್ಥಾನ ಅಭಿವೃದ್ಧಿ ಕಾರ್ಯ ಈ ಥರ ಮಾಡಿದ್ವಿ.
ಹ್ಞೂ ಹ್ಞೂ ಈಗ ಈ ಆಷಾಢ ಮಾಸದಲ್ಲಿ ಚಾಮುಂಡಿ.
ಆಷಾಢ ಮಾಸದಲ್ಲಿ ವಿಶೇಷ ಪೂಜೆ ಇರ್ತದೆ.
ವಿಶೇಷ ಒಂದು ತಿಂಗಳು.
ಹಾಂ
ಒಂದು ಪಂಚಲೋಹದ ಮೂರ್ತಿ ಚಾಮುಂಡೇಶ್ವರಿ ಇಟ್ಟು ಈಗ ಮುಂದಿನ ಶುಕ್ರವಾರದಿಂದ ಪೂಜೆ ಸ್ಟಾರ್ಟ್ ಮಾಡ್ತೀವಿ.
ಹಾಂ ಹಾಂ ಮುಂದಿನ ಶುಕ್ರವಾರದಿಂದ ಈ ಆಷಾಢ ಮಾಸ ಮುಗಿಯೋ ತನಕನೂ ಇರುತ್ತಾ ಪೂಜೆ?
ಮತ್ತೆ ಪ್ರತಿ ಆಷಾಢ ಮಾಸ ಮುಗಿಯೋವರೆಗೂ ಪೂಜೆ ಇರ್ತದೆ.
ಹಾಂ, ಸರಿ. ನಿಮ್ಮ ಹೆಸರು? ಶ್ರೀನಿವಾಸ ಮೂರ್ತಿ.
ಶ್ರೀನಿವಾಸ್ ಅಂತೇಳಿ ಅಧ್ಯಕ್ಷರು ಇಲ್ಲಿ, ಮೊಗಣ್ಣೇಗೌಡ ಅಂತ ಕಾರ್ಯದರ್ಶಿ, ಇವರು ಬಿ ಬಿ ನಾಗರಾಜ್ ಅಂತೇಳಿ.
ಹಾಂ, ನಿಮ್ಮ ಹೆಸರು?
ಮೊಗಣ್ಣೇಗೌಡ.
ಗಣ್ಣೇಗೌಡ. ನೀವು ಇಲ್ಲಿಯವರೇನಾ?
ಹಾಂ, ನಾವೆಲ್ಲ ಇಲ್ಲಿಯವರೇ, ಲೋಕಲ್.
ಇಲ್ಲಿಯವರೇನಾ?
ಇವರು ನಾಗಣ್ಣ ಬಿ ಬಿ ನಾಗರಾಜ್ ಅಂತೇಳಿ, ಇವರು ಟ್ರಸ್ಟ್
ಹಾಂ, ಟ್ರಸ್ಟ್. ಓ, ಇದು ಟ್ರಸ್ಟ್ ವತಿಯಿಂದ ನಡೀತಾ ಇರುವಂತಹ temple.
ಟ್ರಸ್ಟ್ ವತಿಯಿಂದ ಎಲ್ಲ ನಡೀತಾ ಇದೆ ಇಲ್ಲಿ.
Okay, thank you sir.
Okay.
ದೇವಸ್ಥಾನದ ಬಗ್ಗೆ ವಿವರಗಳನ್ನು ಇಲ್ಲಿನ ಅಧ್ಯಕ್ಷರು ಶ್ರೀನಿವಾಸ ಮೂರ್ತಿಯವರು ನಮಗೆ ಚೆನ್ನಾಗೇನೆ ತಿಳಿಸ್ಕೊಟ್ರು. ಈಗ ನಾವು ಪ್ರಸಾದವನ್ನು ತಗೊಂಡು ದೇವಸ್ಥಾನದ ಹಿಂಭಾಗವಿರುವ ಗುಡ್ಡದ ಮೇಲೆ ಹೋಗ್ತಾ ಇದ್ದೀವಿ. ಯಾಕಂದರೆ ಇಲ್ಲಿನ ಗುಡ್ಡ ತುಂಬಾನೇ ಚೆನ್ನಾಗಿದೆ. ಅಲ್ಲಿ ಕೂತ್ಕೊಂಡು ಪ್ರಸಾದ ತಿಂತ ಇಲ್ಲಿನ ನೇಚರ್ ವ್ಯೂನ ನೋಡೋದಂತೂ ತುಂಬಾನೇ ಮನಸ್ಸಿಗೆ ಖುಷಿ ಕೊಡುತ್ತೆ. ಅಷ್ಟು ಚೆನ್ನಾಗಿದೆ ಆ ಪ್ಲೇಸ್. ಸೊ ಇವಾಗ ನಾವಲ್ಲಿಗೆ ಹೋಗೋಣ. ನೀವು ಈ temple ಗೆ ಬಂದಾಗ ಈ temple ಬ್ಯಾಕ್ ಸೈಡ್ ಇರುವಂತಹ ವ್ಯೂ ಪಾಯಿಂಟ್ನ ಖಂಡಿತ ಮಿಸ್ ಮಾಡಬೇಡಿ, ಏಕೆಂದರೆ ತುಂಬಾ ಚೆನ್ನಾಗಿದೆ ಈ ಪ್ಲೇಸ್. ನನಗಂತೂ ಪರ್ಸ್ನಲಿ ಈ ಪ್ಲೇಸ್ ತುಂಬಾ ಇಷ್ಟ ಆಯಿತು. ಯಾಕಂದರೆ ಒಳ್ಳೆ ನೇಚರ್ ಕಾಣಿಸುತ್ತೆ ನಮಗೆ ಇಲ್ಲಿ. ತಂಪಾಗಿ ಬೀಸ್ತಾ ಇರುವಂತಹ ತಂಗಾಳಿ, ಅಲ್ಲಲ್ಲಿ ದೂರದಲ್ಲಿ ನಮಗೆ ನವಿಲುಗಳು ಕೂಗೋ ಸೌಂಡ್ ಕೂಡ ಕೇಳಿಸುತ್ತೆ. ನಾನಂತೂ ಹುಡುಕ್ತಾ ಇದ್ದೆ ಅಲ್ಲೆಲ್ಲಾರು ಕಾಣಿಸುತ್ತಾ ನವಿಲು ಅಂತ ಹೇಳಿ, ಯಾಕಂದರೆ ಇದು ಸಿಟಿ ಔಟ್ಸೈಡ್ ಇರೋದ್ರಿಂದ ಇಲ್ಲಿ ಒಂದಷ್ಟು ಬರ್ಡ್ಸ್ಗಳನ್ನೆಲ್ಲ ನಾವು ಚೆನ್ನಾಗಿ ನೋಡ್ಬೋದು. ನಮ್ಮ Mysore ಲ್ಲಿ ಈ ರೀತಿ ಒಂದು ಒಳ್ಳೆ ಪ್ಲೇಸ್ ಇದೆ ಅಂತ ನಮ್ಗೆ ಇಲ್ಲಿ ತನಕ ಗೊತ್ತೇ ಇರಲಿಲ್ಲ. ಸೊ ನಮ್ಗೆ ಇಲ್ಲಿಗೆ ಬಂದಮೇಲೆ ತುಂಬಾ ಇಷ್ಟ ಆಯಿತು. ಹಾಗಾಗಿ ನೀವು ಕೂಡ ಮಿಸ್ ಮಾಡದೆ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗಳ ಜೊತೆಗೆ ಇಲ್ಲಿಗೆ ವಿಸಿಟ್ ಮಾಡಿ. ಹಾಗೆಯೇ ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರಿಂದ ನಾವು ಹಾಕೋ ಪ್ರತಿಯೊಂದು ವೀಡಿಯೋಸ್ಗಳನ್ನು ಕೂಡ ನೀವು ನೋಡ್ಬೋದು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ಚಾರ್ಜಸ್ ಇರೋದಿಲ್ಲ, ಇದು ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ. ಹಾಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಇದೇ ರೀತಿಯ ಮತ್ತಷ್ಟು ಟೂರಿಸ್ಟ್ ಪ್ಲೇಸ್ ಜೊತೆಗೆ ನಾನು ನಿಮ್ಮನ್ನ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ಜೈ Shriram. Thanks for watching. Please subscribe my YouTube channel Bhuviloka.